ಅಲೆ ತೂಲೆ ಅಂಬ ಅಲೆ ಬತ್ತುಂಡು.
ಹಾಯ್ ಮಾತೆರೆಗ್ಲ. ಸೊ ಮಾತೆರ್ಲ ಎಂಚ ಉಲ್ಲರ್? ಓಕೆ, ಇನಿ ದಾದ ಗೊತ್ತುಂಡ ಎಂಕುಲು ಪನೊಲಿ ಬೈಲುಗ್ ಪೋವೊಂದುಲ್ಲ. ಪಂಡ ದಿತ್ಯಾಗ್ ಸುರುತ ವನಸ್ ನಾನ್ ವೆಜ್ ಕೊರ್ಕ ಪಂದ್ ಅಗೆಲ್ದ ಪ್ರಸಾದ. ಅಂಚ ಪೋವೊಂದುಲ್ಲ. ಅವತ್ತ ಇನಿ ಸಂಡೆ ಬೊಕ್ಕ ತೂಲೆ ಪೋವೊಂದುಲ್ಲ ಇತ್ತೆ ಪನೊಲಿ ಬೈಲಿಗ್. ಏರ್ ಮಾತ ಪೋತುಜಾರ್ ತೂಲೆ ದೇವಸ್ಥಾನನ್. ಸೊ ಅಂಚೆನೆ ಬೊಕ್ಕ ಜೋಕ್ಲೆಗ್ ನುಪ್ಪು ಕೊರ್ಪಿನ ಕ್ರಮಲ ಉಂಡಲ್ಪ. ಅಂಚಾದ್ ಯಾನ್ ಫಸ್ಟ್ ನಾನ್ ವೆಜ್ ದಿತ್ಯಾಗ್ ಅಲ್ಪನೆ ಫಸ್ಟ್ ದ ಸುರುತ ವನಸ್ ಕೊರೊಡಂದ್ ಎನ್ನುದು ಇತ್ತೆ. ಅಂಚ ಎಂಕುಲು ಇನಿ ಬೈದ. ಸೊ ಇನಿ ಸಂಡೆ ಆಯಿನದಾತ್ರ ತೂಲೆ ಮೂಲು ಫುಲ್ ರಶ್ ಉಂಡು.
ಪಂದಿ ಜಾಗೆ ಪನೊಲಿ ಬೈಲ್ ಏರ್ ಮಾತ ಬೈಜರ್ ತೂಲೆ.
ತೂಲೆ ಯಾನೊಂದು ರಡ್ಡನೇ ಸಲ ಬರ್ಪಿನಿ. ಸೊ ಅನ್ನೆ ಎನ್ನ ಫಸ್ಟ್ ಟೈಮ್ ಬರ್ಪಿನಿ. ಆಯೆ ಪನೊಲಿ ಬೈಲಿಗೆ ಬೈದಿನಿಜ್ಜಿಗೆ. ಸೊ ಅಂಚ ಆಯಡ ಕೇನ್ನೆ ಕಾಯಿಲ ಬೈದೆ ಇನಿ ಎಂಕನೊಟ್ಟಿಗೆ.
ಅವು ಎಣ್ಣೆ ಗಂಟು ಬೆನೆ.
ಓಕೆ, ಎಂಕುಲು ಇನಿ ಬೇಗ ಬೈದ, ಒಂಜಿ ಪದ್ರಾಡ್ ಗಂಟೆ ದುಂಬೆ ಇತ್ತ. ಅಂಚಾದ್ ಎಂಕ್ಲೆಗ್ ಆತ್ ಉಲಾಯಿ ಬರಿಯರ ರಶ್ ಇತ್ತುಜಿ. ಸೊ ಲೈನ್ ಡ್ ಬತ್ತುದು ಕೈ ಮುಗಿದಿತ್ತೆ ಕುಲ್ದ. ಆಂಡ ಪೂಜೆ ಆನಗ ಲೇಟ್ ಆಪುಂಡು. ಪೂಜೆ ಆಯಿ ಬೊಕ್ಕ ಜೋಕ್ಲೆಗ್ ಅನ್ನ ಪ್ರಸಾದ ಕೊರ್ಪಿನಿ. ಐರ್ದ್ ಬೊಕ್ಕ ಉಂದು ಅಗೇಲ್ ಸೇವೆದ ಪ್ರಸಾದ ತಿಕ್ಕುಂಡು. ಸೊ ಅಂಚಾದ್ ಮಸ್ತ್ ಲೇಟ್ ಆಪುಂಡು. ಇತ್ತೆ ತೂನಗ ಉಂಡತೆ ಮಸ್ತ್ ರಶ್ ಪಂಡ ಮಧ್ಯಾಹ್ನರ್ದ್ ಬೊಕ್ಕನೆ ಬರ್ಪಿನಿ ಅಗೇಲ್ದ ಪ್ರಸಾದ ದೆತೊಂಡ್ರೆ ಜಾಸ್ತಿ ಆದ್ ಪೂರೆಲ್ಲ. ಸೊ ಅಂಚ ಮಸ್ತ್ ರಶ್ ಪಂಡ ಇನಿ ಆಲ್ಮೋಸ್ಟ್ ಮೂಜಿ ಸಾರತ್ತ ಎಣ್ಮನೂದು ಅಗೇಲುಂಡಿಗೆ. ಅಂಚಾದ್ ಫುಲ್ ರಶ್ ಉಂಡು, ಐಡ್ಲ ಜಾಸ್ತಿ ಆಪುಂಡು. ಸೊ ಮುಲ್ತ ಕಾರ್ಣಿಕ ಅಂಚ ಉಂಡು ದೇವೆರ್ನ. ಅಂಚಾದ್ ಇತ್ತೆ ಎಂಕುಲು ವೇಟ್ ಮಂತೊಂದುಲ್ಲ ಅಗೇಲ್ದ ಪ್ರಸಾದಗ್. ಅಂಚನೆ ದಿತ್ಯಾಗ್ ನುಪ್ಪು ಕೊರ್ಪಿನಲ ವೇಟ್ ಮಂತೊಂದುಲ್ಲ. ಕುಲೊಂದ ಖುಷಿ ಆಪುಂಡು ದೇವಸ್ಥಾನಡ್ ಕುಲ್ಲೆರೆ. ಮಸ್ತ್ ಪೊರ್ತು ಕುಲೊಂದು ಎಂಕುಲು ಕಾತೊಂದಿತ್ತ ಪೂಜೆನ್ ಅಂಚ.
ತೂಲೆ ಪನೊಲಿ ಬೈಲ್ದ ದೇವಸ್ಥಾನ ಮಸ್ತ್ ರಶ್ ಉಂಡು. ಎಂಕುಲು ಅಗೇಲ್ಗ್ ಕಾತೊಂದುಲ್ಲ. ಒಂಜರೆ ಗಂಟೆಗ್ ಅಗೇಲ್ ಆಪುಂಡುಗೆ ಬೊಕ ಬಾಲೆಗ್ ನುಪ್ಪು ಕೊರಿಯೆರುಂಡು, ಐಕ್ಕೋಸ್ಕರ ಕಾತೊಂದುಲ್ಲ ಕುಲೋಂದ. ಉಂದೇ ಎಂಕುಲು ಒಂಜಿ ಕಡೆಟ್ ಕುಲ್ದ ದಾದ ಪಂಡ ಫುಲ್ ರಶ್. ಸೊ ಅಗೇಲ್ದ ಪ್ರಸಾದಗ್ ಒಂಜಿ ಲೈನ್ ಉಂಡು, ಭಯಂಕರ ಮಸ್ತ್ ಲೈನ್ ಉಂಡು. ಅಂಚ ಇತ್ತೆ ಆರ್ ಪ್ರಸಾದಗ್ ಉಂತುದೆರ್, ಎಂಕುಲು ಮೂಲು ಕುಲೋಂದ. ಓಕೆ ಇತ್ತೆ ಎಂಕುಲು ತೂಲೆ ಪ್ರಸಾದಗ್ ಆರ್ ಉಂತುದೆರ್ ಪಂಡ ಮಸ್ತ್ ಲೈನ್ ಉಂಡು. ಅಂಚಾದ್ ಎಂಕುಲು ಇತ್ತೆ ಮೂಲು ಕುಲೋಂದು ಕಾತೊಂದುಲ್ಲ. ಅಂಚ ಬೊಕ ಆದಿತ್ಯಗ್ ನುಪ್ಪು ಕೊರ್ದಾಂಡ್. ಸೊ ಉಲೈಡ್ ಎಂಕ್ ವೀಡಿಯೋ ಮಾತ ಮನ್ಪೆರೆ ಆಯಿಜಿ, ಅವೇನ್ ಮನ್ಪೆರೆಲ ಇಜ್ಜಿ ಉಲೈ ವೀಡಿಯೋ ಪೂರ. ಸೊ ಆಯ್ಡ್ದ್ ಬೊಕ ತೂಲೆ ಅಲ್ಪ ವನಸ್ ಎಂಚ ಕೊರ್ಪಿನಿ ಎಂಚ ಪಂಡ ದೇವೆರ್ನ ಎದುರೇ ದೇವೆರೆಗ್ ಬಲಸಿನ ಉಂದೆನೆ ಬಾಲೆಗ್ ಅಕುಲೆ ಪೂಜಾರಿಯೇ ಬತ್ತುದು ಕೊರ್ಪಿನಿ, ಬಾಯಿಗ್ ನುಪ್ಪು ಕೊರ್ಪಿನಿ. ಅಂಚ ಇತ್ತೆ ಎಂಕುಲು ತೂಲೆ ಪನೊಲಿ ಬೈಲ್ದ ಭಂಡಾರ ಮನೆ ಪನ್ನುಂಡು. ಅಲ್ಪ ಪೂರ ಎಂಕುಲು ಕೈ ತೂಯೆರೆ ಬೈದ ಅಲ್ಪನೆ ಬರಿಟ್ ಪನೊಲಿ ಬೈಲ್ದ ನಾಗದೇವೆರ್ನ ಕಟ್ಟೆದ ಅಲ್ಪನೆ ಪೋಪಿನ ರೋಡ್ ದಲ್ಪನೆ.
ಸಿಂಗಲಿಯ
ಸೊ ಇಡೆಗ್ ಯಾನ್ ಫಸ್ಟ್ ಟೈಮ್ ಬತ್ತೀನಿ. ಸೊ ಮೂಲು ತೂಲೆ ದಾದ ಮಾತ ಉಂಡು ಪಂದ್.
ಬೂದಿ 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 ಬೂದಿ
ಚೊನಿ ಮುಟ್ಟೊಚ್ಚು ಬಿಡು.
ಬೂದಿ ಬೂದಿ. ಅವು ಆಯ್ತಾ ನೆತ್ತಲ ತಿತ್ತಿ.
ಹ್ಮ್ ನಮ್ಮ ಇತ್ತು ನಾವು ಇಲ್ಲಡು.
ಅವು ಐತಲ್ಲ ತೆತ್ತಿ ತಿತ್ತಿ ಐತಲ್ಲ ತೆತ್ತಿ ದೀಪಿನತ್ತೆ.
ಹ್ಮ್
ಮುಲ್ಪ ನೀರು
ತೂವೊಂದಿಜ್ಜಲ್ಲ.
ಲಂಬ ಅಂಬ ಲಂಬ
ಅಲೇ ಅಲೇ ತೂಲೆ ಅಂಬ ಅಲೆ ಬತ್ತುಂಡು. ಹ್ಮ್ ಹ್ಮ್ ಆಯ್ತು ದರ್ಪುಗೆ ಸಚಿನ್ ಆಯ್ತು ತೋಜಲೆ.
ತಾಡನ ತೂವೊಂದುಂಡು ತಾಡನ ತೂವೊಂದುಂಡು. ಏ ಡಕ್ಕು ತೂಕೆಂಕುರು
ಏ ಬಾತುಕೋಲಿ ತೂಲೆ. ಉಂದು ಪನೊಲಿ ಬೈಲ್ದ ಬರಿಟ್ ಭಂಡಾರದ ಮನೆ ಉಂಡತೆ, ಅಲ್ಪ ಉಪ್ಪುನಿ. ಏತ್ ಕೆಲವು ನಮೂನೆದ ಪ್ರಾಣಿ ಮಾತ ಪಕ್ಷಿ ಉಂಡು. ರ್ಯಾಬಿಟ್ ರ್ಯಾಬಿಟ್ ನ್ ಗೂಡುದುಲಯಿ ಪಾಡ್ದೆರ್, ಸಿಂಗಲ್ ಉಪ್ಪುನಿ ಒಂಜಿ.
ರ್ಯಾಬಿಟ್ ಮಮ್ಮ ಫೋನ ಪೋಂಡ ರ್ಯಾಬಿಟ್ ಪತ್ತರ.
ಗಟ್ಟಿ ಬದನ್.
And you know it, clap your hands. If you're happy and you know it, clap your hands. If you're happy and you know it, and you really want to show it. If you're happy and you know it, clap your hands. ಪಾಪ ಮಾರ.
ರಮೇಶ್ ನಂಬರ್ ಭಯ್ಯ ಕೊಡ್ತೇನೆ.
ಅಯ್ಯದ ಐವತ್ತು ರೂಪಾಯಿಗೆನಾ? ನಿಕ್ಕೋವಿಯ ಉಚ್ಚುಪ್ಪಾಡು ಇತ್ತೆ ದಾದವು ಐಗೇತಿ ಕೊರಿಯಾನ ಅವು ಕೈಟ್ ತಿಕ್ಕಂಡ ಇರ್ನ ಇರ್ನ ಕೈಟ್ ಬೂರೊಂದೆಪ್ಪುನು ಮಾರೆ.
ಉಂಡು.
ಓಕೆ, ಇತ್ತೆ ಎಂಕುಲು ಪೋಂದಲ್ಲ ಗಂಟೆ ದಾಂಡ ಐನರದೆ ಐನು ಗಂಟೆ ಅಂಡ್ ಹಾಗೆ
ಗೋಪಿನ ಬರ್ತವೆ ಅಂಚಿದು ಪೋಯಿ.
ಇತ್ತೆ ಎಂಕುಲು ಪಿರ ಪೋಂದುಲ್ಲ.
ಎಲ್ಲಿಯ
ಬರ್ಸಲ ಬರೋನುಂಡು. ಪನಿ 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 ಬರ್ಸ ಬರೋನುಂಡು.
ಓಕೆ, ಈ ವಿಡಿಯೋ ಇಷ್ಟ ಲೈಕ್ ಮನ್ಪುಲೆ, ಅಂಚೆನೆ ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. Bye bye, take care.